ನಾ ದುಡಿಯುದು ನೋಡಿ ಬಂದಾಕಿ, ನಾ ದುಡ್ದ ರೊಕ್ಕ ತಿಂದಾಕಿ, ಮದುವೆಯಾಗುನು ಅನ್ನಾಕಿ, ತವನ ಜೋಡಿ ತಿರುಗಾತಿ, ಯಾಕೋ ಬಾಳ ಸ್ವರ್ಗಾತಿ, ಬಡಕಿ ಸಾಯತಿ ರೋಗತಿ.
Hello friends, welcome to my YouTube channel. So friends, ತಿರುವಿನಲ್ಲಿ ವಿಡಿಯೋ ನೋಡಿದ್ರೆ ಫ್ರೆಂಡ್ಸ್, ಹಾಗೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನು ಯಾರಾದರೂ ಹೊಸಬ್ರು ನೋಡ್ತಿದ್ರೆ ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಸೊ ಸೌಂಡ್ ಯಾಕಪ್ಪ ಕೇಳಿಸ್ತಿಲ್ಲ ಅಂದ್ರೆ ನಾನು ಸೌಂಡನ್ನು ಮ್ಯೂಟಲ್ಲಿ ಇಟ್ಟಿರ್ತೀನಿ. ನೀವೇನೋ ಫುಲ್ ಸಾಂಗಲ್ಲಿ ಕೇಳ್ಬೇಕಂದ್ರೆ ನಾನು ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಮೊದಲನೇದಾಗಿ ಪೋಸ್ಟ್ ಮಾಡಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೋಡಿ, ಓಕೆನಾ. ಸೊ ವಿಡಿಯೋದಲ್ಲಿ ಕ್ಲಿಯರಿಟಾಗಿ ನೀವು ಫೋಟೋ ಹಾಕಿ ಹೇಗಪ್ಪ ಇನ್ಸ್ಟಾಲ್ ಮಾಡ್ಕೋದು ಅಂತ ನಾನು ಕ್ಲಿಯರಿಟಾಗಿ ತಿಳಿಸ್ಕೊಡ್ತೀನಿ. ಸೊ ಇನ್ನೊಂದು ಕಟ್ ಮಾಡಿದೆ ಎಂಡ್ವರೆಗೆ ನೋಡಿ. ಸೊ ಓಕೆನಾ, ಅಲರ್ಟ್ ಮಿಷನ್ ಓಪನ್ ಮಾಡೋಣ ಬನ್ನಿ. ಸೊ ಮೊದಲನೇದಾಗಿ ಅಲರ್ಟ್ ಮಿಷನ್ ಓಪನ್ ಮಾಡಿ, ಓಕೆನಾ. ಸ್ವಲ್ಪ ವೇಟ್ ಮಾಡುತ್ತೆ. ಸೊ ಇಲ್ಲಿ ಕ್ಯಾಮ್ರಾ ಕಾಣ್ತಿಲ್ಲ ಫ್ರೆಂಡ್ಸ್, ಈ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ನೇದು. ಸೆಕೆಂಡ್ನೇದು ಇಲ್ಲಿ ಕಾಣ್ತಿದೆಯಲ್ಲ ಕ್ಯಾಮ್ರಾ ಮೇಲೆ ಹಿಂಗೆ ರಾಂಗ್, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಸೊ ಇನ್ನೊಂದು ಸಾರಿ ಕ್ಯಾಮ್ರಾ ಕೆಳಗಡೆ ಇತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅದೇ ಥರ ನಾ ಬಾಳಣ್ಣನ ಫೋಟೋ ಇರುತ್ತೆ. ಸೊ ಫೋಟೋ ಎಲ್ಲ ರಿಮೂವ್ ಆಗಿರ್ಬೇಕು, ಓಕೆನಾ. ನಾನೆಲ್ಲ ಫೋಟೋ ಎಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಮಾಡ್ಕೋಬೇಕು, ಓಕೆನಾ. ಕಾಣ್ತಿದೆಯಲ್ಲ, ಕಲರ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಸ್ಟಾರ್ ಇರುತ್ತಲ್ಲ, ಈ ಸ್ಟಾರ್ ಮೇಲೆ ಹೋಗಿ ಸೊ ಫೋಟೋ ರಿಮೂವ್ ಮಾಡ್ಕೊಂಡಿರ್ತೀವಲ್ಲ, ಆ ಫೋಟೋ ಹಾಕೋಬೇಕು. ಸೊ ಈಗ ಶಿವಕಾಂತ್ ಅಣ್ಣನ ಹಾಕ್ತೀನಿ, ಬಾಳಣ್ಣಂದಿತ್ತು. ಸೊ ಇದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಕಾಣ್ತಿದೆಯಲ್ಲ, ಕಲರ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕಲರ್ ಮೇಲೆ ಸ್ಟಾರ್ ಮೇಲೆ ಸ್ವಲ್ಪ ದೊಡ್ಡದಾಗಿದೆ ಫೋಟೋ. ಸೊ ನೀವು ಚಿಕ್ಕದು ಮಾಡ್ಕೋಬೇಕು, ಓಕೆನಾ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು.
ಓಕೆನಾ? ಸೊ ಅದೇ ಥರ ಮುಂದ್ಗಡೆ ಹೋಗಿ ಸೊ ಇಲ್ಲೊಂದು ಕಾಣುತ್ತಲ್ಲ ಬಾಳಣ್ಣನ ಫೋಟೋ, ಈ ಫೋಟೋ ತೆಗೆದ್ಬಿಟ್ಟು ಸೊ ಇಲ್ಲಿ ಕಲರ್ ಇದೆಯಲ್ಲ, ಕಲರ್ ಮೇಲೆ ಕ್ಲಿಕ್ ಮಾಡಿ. ಸೊ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಓಕೆ ಇರಲಿ. ಅದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ ಸೊ ಇಲ್ಲೊಂದು ಇದೆಯಲ್ಲ ಬಾಳಣ್ಣಂದು, ಇದು ಲೋಗೋ ಮೇಲೆ ಕ್ಲಿಕ್ ಮಾಡಿ, ಬಾಳಣ್ಣನ ಫೋಟೋ ಮೇಲೆ. ಸೊ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಸ್ವಲ್ಪ ದೊಡ್ಡದಾಗಿದೆ ಅಷ್ಟೇ, ಚಿಕ್ಕ ಮಾಡ್ಕೋಬೇಕು, ಓಕೆನಾ? ಸೊ ಅದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣುತ್ತಿದೆಯಲ್ಲ ಬಾಳಣ್ಣನ ಲೋಗೋ ಫೋಟೋಸ್, ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಲರ್ ಇದೆ, ಕಲರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಓಕೆ, ಇದೇ ಥರ ಸ್ವಲ್ಪ ಮುಂದ್ಗಡೆ ಹೋಗಿ ಇಲ್ಲಿ ಬೇರೆ ಲೇಡೀಸ್ ಫೋಟೋ ಮಾತ್ರ ಇದೆ, ಹಂಗೆ ಮುಂದ್ಗಡೆ ಹೋಗಿ ಇಲ್ಲೊಂದು ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕಲರ್ ಮೇಲೆ ಕ್ಲಿಕ್ ಮಾಡಿ. ಸೊ ಕಲರ್ ಮೇಲೆ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ.
ಸೊ ಆಯ್ತು ಗೈಸ್. ಸೊ ಈ ಲಿಂಕ್ ಬರಲಿಲ್ಲಪ್ಪ ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗ್ಬಿಟ್ಟು ಮೆಸೇಜ್ ಹಾಕಿ, ಅಣ್ಣ ಇದು ಬರ್ತಿಲ್ಲ ಅಣ್ಣ ಅಂತ, ನಾನು ಲಿಂಕ್ ಹಾಕ್ತೀನಿ, ಓಕೆನಾ? ಸೊ ಬರಲಿಲ್ಲಪ್ಪ ಅಂದರೆ ನನ್ನ ವಾಟ್ಸಪ್ಪನ್ನು ಬೇಡ, ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ಹಾಕಿ, ಓಕೆ. ಡೌನ್ಲೋಡ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇಲ್ಲಿ ಮೇಲ್ಗಡೆ ಕಾಣುತ್ತಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ಸೊ ಆಗುತ್ತೆ, ಸಿಂಪಲ್. ನಾನು ಡೌನ್ಲೋಡ್ ಆವಾಗೇ ಇದೆ, ನಿಮ್ಗೆ ಮಾತ್ರ ತೋರಿಸ್ತಿದ್ರಿ. ಓಕೆ, ಇಷ್ಟೇ. ಲಾಸ್ಟ್ ಡೌನ್ಲೋಡ್ ಮಾಡಬೇಕು, ಓಕೆನಾ? Thank you friends ಎಲ್ಲರೂ ನೋಡಿದವ್ರಿಗೆ.